ಗಂಗಿ, ಏನ್ ಚಿಂತೆ ಮಾಡ್ಬೇಡ, ಸುಮ್ಮನಿರು. ನಿನ್ ಗಂಡಗೆ ಹೇಳ್ ಬರೋಣ ನಡಿ. ಹಾ, ಹೊತ್ತು ಮುಂಚೆ ಹೋದ್ರೆ ನಿನ್ ಗಂಡನ ಮಂತಾಗೆ ಇರ್ತಾನೆ. ಅಲ್ಲ, ಇಷ್ಟ ದಿನ ಎಂದೂ ಈ ತರ ಮಾಡ್ತಿರ್ಲಿಲ್ಲ ಅಲ್ವಾ? ಈ ಒಂದ್ ಆರು ತಿಂಗಳಿಂದ ಚೆನ್ನಾಗೇ ಇದ್ದ. ಅವಾಗವಾಗ ಕುಡ್ಕೊಂಬಂದು ಏನೇನೋ ಮಾತಾಡೋದು, ಆದ್ರೆ ಕೈ ಮಾಡೋದು, ಮನೆ ಬಿಟ್ಟು ಹೋಗು ಅಂತ ಹೇಳೋದು ಅಂತದೆಲ್ಲ ಏನು ಮಾಡ್ತಿರ್ಲಿಲ್ಲ. ನೀ ಏನ್ ಮಾಡೋದಂತ ಸುಮ್ಮನೆ ಆಗ್ತಿದ್ದೆ. ನಿನ್ಗೆ ಗೊತ್ತಲ್ಲ ಆ, ಲಸ್ಮಕ್ಕಯ್ಯ. ಅದೇನೋ ನಿಜಾನೇ, ಆದ್ರೆ ಯಾಕೆ ಕೈ ಮಾಡ್ದ? ನಿಮ್ಮ ಅತ್ತೆ ಬಿಡಿಸ್ಲಿಲ್ವೇನು? ಓ, ಬಿಡಿಸ್ಬಾ ಅಂತ ಕರೆದಿದ್ರೆ ನನಗೂ ಹೋಯ್ತಾನೆ, ನಾನ್ ಬರಲ್ಲಮ್ಮ. ಅವ್ನ ಮಾತು ಕೇಳಿದ್ರೆ ನೀ ಅವ್ನ ಯಾಕೆ ಹಿಂಗಾಡೋನು, ನೀನ್ ಅವ್ನ ಮಾತು ಕೇಳಂಗಿದ್ದಿದ್ರೆ ಅವನಿಗೆ ಬೆಲೆ ಕೊಟ್ಟಿದ್ರೆ ಅಂತ ನಮ್ಮ ಅತ್ತೆ ನನ್ನೇ ಬೈತು. ಹ್ಮ್, ಹೌದಾ? ನನಗೆ ಯಾಕೋ ನಿಮ್ಮ ಅತ್ತೆದೇ ಕಿತಾಪತಿ ಅನ್ಸುತ್ತಮ್ಮ. ಹ್ಮ್, ಅನ್ಸೋದೇನು, ನಮ್ಮ ಅತ್ತೆನೇ ಹೇಳ್ಕೊಟ್ಟಿರ್ತಾಳೆ ನನ್ನ ಗಂಡಗೆ. ಕೊಡ್ದು ಬಂದು ಅವಳೊಂದ್ ಸ್ವಲ್ಪ ವಿಚಾರಿಸು ಅಂತಾನ, ಅದಕ್ಕೆ ನನ್ನ ಗಂಡ ಹಿಂಗ ಆಡ್ತಿರೋದು ಅನ್ಸುತ್ತೆ. ಹ್ಮ್, ಏನಿಲ್ಲ ಲಸ್ಮಕ್ಕ, ಹೇಳ್ ಕಳ್ಸಿದ್ದಂತೆ ನಮ್ಮ ಮಂಜನ್ ಕೈಲಿ ನಿಮ್ಮ ಅಜ್ಜಿನ ಕರಿ ಕಳ್ಸು ಮಂತಕ್ಕೆ ಅಂತಾನ. ಹಾ, ಗಂಗಿ ಬಂದ್ಬಿಟ್ಟವಳು ಯಾಕನ ಬೆಳ ಬೆಳಗ್ಗೆನೆ ನಿಮ್ಮಂತಕ್ಕೆ? ಏನೇ ಗಂಗಿ? ಏನು ಇಲ್ಲ ಕಣ್ಗುಂಡಜ್ಜಿ, ಈ ಗಂಗಿಗೆ ಗಂಗಿಗೋಸ್ಕರನೇ ನಿನ್ನ ಬರ ಕೇಳಿದ್ದು. ಹಾ, ನಿನ್ನೆ ಸಾಯಂಕಾಲ ಇವಳ ಗಂಡ ಕುಡ್ದು ಬಂದ್ ಗಲಾಟೆ ಮಾಡಿ ಒದ್ನಂತೆ, ಅದಕ್ಕೆ ಅಲ್ಲಿರೋದೇ ಬೇಡ ಅಂತಾನ ಬಂದೇವನೆ ಬಂದೇವಳೆ ಇವಳು. ಹಾ, ಅಳ್ತಾ ಹೋಗ್ತಿದ್ಲಂತೆ. ಆ ಬಾನು ಕರ್ಕೊಂಬಂದ್ಲು. ಈಗ ರಾತ್ರಿ ಇಲ್ಲೇ ಮನೆ ಕಂಡಿದ್ಲು. ಹಾ, ನಾನು ಅದಕ್ಕೆ ಬೆಳಗ್ಗೆ ಹೋಗಿ ಕೇಳನ್ ಸುಮ್ನಿರು, ಇವಾಗ ಕುಡ್ದಿರ್ತಾನೆ, ಇವಾಗ ಹೋಗ್ ಹೋದ್ರೆ ಚೆನ್ನಾಗಿರಲ್ಲ ಅಂತ ಹೇಳಿ ಸುಮ್ನ ಇಲ್ಲೇ ಮನಸ್ಕೊಂಡಿದ್ದೆ. ಅದಕ್ಕೆ ನೀನು ಬಂದ್ರೆ ಚೆನ್ನಾಗಿರುತ್ತೆ ಅಂತಾನ. ಬಾ, ಹೋಗ್ ಬರೋಣ. ಹಾ, ಆ ಬುಸ್ ಬುಸ್ತಾಗೋಗಿ ಏನಾಗೈತೆ ಅಂತ ಹೇಳಿ ಸ್ವಲ್ಪ ವಿಚಾರಿಸ್ಕೊ ಬರೋಣ. ಹೌದೇನು? ಸರಿ ಬಾ. ನೋಡ್ದ, ಇಷ್ಟಿನ ಚೆನ್ನಾಗಿದ್ದವನು ಇದ್ಕಿದ್ದಂಗೆ ಏನಾತ ಅವನಿಗೆ? ಕುರಿ ಕಾತ್ಕೊಂಡು ಗನವಾದಂಗೆ ಚೆನ್ನಾಗಿ ದುಡಿತಾನಪ್ಪ, ಕುರಿ ಕಾತ್ಕೊಂಡು ಒಳ್ಳೆ ಸಂಪಾದನೆನೂ ಮಾಡ್ತಾನೆ ಅಂತಾನ ನಾವೆಲ್ಲ ಅಂದ್ಕಂತಿದ್ರೆ ಈಗ ನೋಡಿರಿ ಯಾಕೆ ಹಿಂಗಾದ? ಅದೇ ಮೊನ್ನೆ ಎಲೆಕ್ಷನ್ ಅದು ಇದು ಅಂತ ಸಾವ್ಕಾರ ಸಿದ್ದಪ್ಪನ ಹಿಂದೆ ತಿರ್ಗಾಡಿನಲ್ಲ, ಅವಾಗಿಂದ ಒಂದಿಟ್ಟು ಎಣ್ಣೆ ಜಾಸ್ತಿ ಆಗೈತಿ ಅನ್ಸುತ್ತ ಅವನಿಗೆ. ಹಾ, ಅದಕ್ಕೆ ಹಿಂಗಾಡ್ತಾ ಇದ್ದಾನೆ. ಬಾ, ಅದೇನು ಅಂತಾನ ವಿಚಾರ್ಸನ. ಅಂದ್ರೆ ನಿನ್ನೆ ದಿವಸ ನಿನ್ ಮಗ ನೀನ್ ಹೇಳ್ದಂಗೆ ಸರಿಯಾಗಿ ಗಲಾಟೆ ಮಾಡ್ಯಾನೆ ಅನ್ನೋ ಕುಡ್ದು ಬಂದು. ಹಾ, ನಿನ್ ಸೊಸೆ ಎದ್ರಿಕೊಂಡು ಎಲ್ಲಿಗೆ ಹೋದ್ಲಂಗಾದ್ರೆ? ಹ್ಞೂ ಮತ್ತೆ, ಅಯ್ಯೋ ನಿನ್ನೆ ಸಾಯಂಕಾಲ ನೀನು ಇರ್ಬೇಕಾಗಿತ್ತು, ನೀನ್ ಎಲ್ಗೋಗಿದ್ದೋ ಏನೋ. ಎದ್ರಿಕೊಂಡು ಅಳ್ತಾನ, ಅದೇ ಹೋದ್ಲು. ಅದು ಎಲ್ಗೋದ್ಲ ಏನೋ ಏನು ಯಾರಿಗ್ ಗೊತ್ತು. ಹಾ, ಹೋದ್ರೆ ಹೋಗ್ತಾಳೆ ಬಿಡು. ಹಾ, ನಮ್ಗೇನಂತೆ. ಎಲ್ಗೋದ್ಲು? ಅವಳಿಗೆ ಯಾರು ಸಂಬಂಧಿಕರು ಇಲ್ಲ, ಯಾರು ಇಲ್ಲ ಅಂತಿದ್ದೆ, ಯಾರೋ ಒಬ್ಬ ಅಣ್ಣ ಇದ್ದಾನೆ ಅಂತಿದ್ದೆ, ಅವ್ರ ಮನೆಗೆ ನಾನು ಹೋಗಿರ್ಬೋದ? ಎಲ್ಗೋದ್ಲ ಏನೋ ಅವಳ ಸುದ್ದಿ ಕಟ್ಕೊಂಡು ನಮ್ಗೇನಾಗ್ಬೇಕಾಗೈತೆ, ತೊಲ್ಗೇಳಲ್ಲ. ಹಾ, ಇಲ್ಲಿ ನಮ್ಗೆ ಇವಾಗ ಯಾರು ಹೇಳರಿಲ್ಲ ಕೇಳರಿಲ್ಲ. ನಾನೇ ಈ ಮನೆಗೆ ಯಜಮಾನಿ. ನನ್ನ ಮಗ ಹೆಂಗೋ ಕುರಿ ಕಾತ್ಕೊಂಡು ಕುರಿ ಗೊಬ್ಬರದಾಗ ಬರೋ ದುಡ್ಡು, ಮರಿ ದುಡ್ಡು ಎಲ್ಲ ನನ್ನ ಕೈಗೆ ತಂದು ಕೊಡ್ತಾನೆ. ನಾನೇ ಆರಾಮಾಗಿ ಅಡುಗೆ ಮಾಡ್ಕೊಂಡು ಮನೆಗಿರೋದು ಅಷ್ಟೇನೆ. ಹಾ, ಕೂಲಿ ಹೋಗೋರು ಹೋಗುವನ್ನ ಅಂತ ಹೇಳೋರು ಇಲ್ಲ, ನೀರ್ ತಂದೊಯ್ಯಿ ಅಂತ ಹೇಳೋರು ಇಲ್ಲ. ಹಾ, ಗಂಗಿ ಇದ್ದಿದ್ರೆ ನಮ್ಮನೆ ಇದು ನನ್ನ ಹೆಸ್ರಿಗೈತ್ ಮನೆ, ಹಂಗೆ ಹಿಂಗೆ ಅಂತನ ಜೋರ್ ಮಾಡಿರೋಳು. ಹಾ, ಎಲ್ಲಿ ನಿನ್ ಮಗ ಮತ್ತೆ? ಅವನ ಕಾಪಿ ಕಾಸ್ತೆ ಕುಡಿತಾ ಇದ್ದಾನೆ ಒಳಕ್ ಕುಕ್ಕೊಂಡು. ಹಾ, ಹೌದೇನು? ಹೆಂಗೋ ಬಿಡು, ನಿನಗಿವಾಗ ಯಾರ್ದು ಕಾಟ ಇಲ್ವಲ್ಲ. ಹ್ಮ್, ಅದ್ ಸರಿ, ಈ ಮನೇನ ನಿನ್ನ ಹೆಸ್ರಿಗೋ ನಿನ್ ಮಗನ ಹೆಸ್ರಿಗೋ ಮಾಡಿಸ್ಕೋಬೇಕಾಗಿತ್ತು. ಹಾ, ಆ ಅದನ್ನು ಮಾಡಿಸ್ಕೊಂಬನ ತಗ, ಅದ್ರಲ್ಲಿ ಏನೈತಿ, ನಮ್ಮ ಮನೆ ಅಂದ್ಮೇಲೆ ನಮಗೆ ಸೇರ್ಬೇಕು. ಅವಳು ಎಲ್ಲಿಗೆ ಹೋದ್ರೂ ನಮ್ಮ ಹೆಸ್ರಿಗೆ ಮಾಡ್ಕೊಟ್ಟೆ ಹೋಗ್ಬೇಕು. <laughs> ಏನೇ ಸಾಕಮ್ಮ, ಏನ್ ನಗ್ತಾ ಇದ್ದೀಯಾ? ಅಲ್ಲ, ಮಗ ಸೊಸೆನ ಗುದ್ದಾಡಿದರೆ ಸೊಸೆ ಎಲ್ಗ ಹೋಗ್ಯವಳೆ, ಮಗ ಮನೆ ಬಿಟ್ಟು ಕಳ್ಸೇವನೆ ಸೊಸೆನ ಎಲ್ಲಿದ್ದಾಳೆ ಏನು ಎತ್ತ ಅಂತನ ಹುಡ್ಕದ್ ಬಿಟ್ಟು ಇಲ್ಲಿ ಅಲ್ಕಿಸ್ಕೊಂಡ್ ಮಾತಾಡ್ಕೊಂಡು ನಿಂತ್ಕೊಂಡಿದೀಯಾ? ಹಾ, ಏನ್ ಗುಂಡಜ್ಜಿ, ಏನು ಹಿಂಗ್ ಬಂದ್ರಲ್ಲ ನೀನು ಲಸ್ಮಕ್ಕ ಇಬ್ರುನು ಯಾಕೆ? ಅಲ್ವೇ ಸಾಕಮ್ಮ, ಎಲ್ಲಿ ನಿನ್ ಸೊಸೆ? ಹಾ, ಯಾಕೆ ಅವಳು ತಗೊಂಡು ನೀವೇನ್ ಮಾಡ್ತೀರಾ? ಏನಾದ್ರೂ ಮಾಡ್ತೀವಿ. ನಿನ್ ಸೊಸೆ ಎಲ್ಲಿದ್ದಾಳೆ ಕರಿ ನೋಡೋಣ. ಅವಳು ಇಲ್ಲ. ಆಹಾ, ಎಲ್ಗೋದ್ಲ ಏನೋ ಯಾರಿಗ್ ಗೊತ್ತು. ರಾತ್ರಿ ನೆನೆಯಿಂದನ ನಮ್ಮ ಮನೆ ಬಿಟ್ಟು ಅದು ಎಲ್ಗೋದ್ಲ ಏನೋ ಯಾರಿಗ್ ಗೊತ್ತು. ಹಾ, ಯಾಕಿವಾಗ ಯಾರು ಹೇಳಿದ್ರು ನಿಮ್ಗೆ ನನ್ನ ಸೊಸೆ ಮನೆಗಿಲ್ಲ ಅಂತನ? ಅದ್ ನಮಗ್ ಚೆನ್ನಾಗ್ ಗೊತ್ತು. ಯಾಕೆ ನಿನ್ ಮಗ ಏನೋ ಕುಡ್ದು ಬಂದ್ ಗಲಾಟೆ ಮಾಡದಂತಲ್ಲ, ನೀನು ನೋಡ್ತಾ ಸುಮ್ನೆ ನಿಂತಿದ್ದಂತೆ. ಹಾ, ಎಲ್ಲಿ ಅವ್ನು ಬುಸ್ ಬುಸ್ನಾಗ ಕರೀಲಿ ಅವನ. ಅಯ್ಯೋ, ಅವನು ಅವಳು ಅವನಿಗೆ ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ಅವನು ಇನ್ನೇನ್ ಮಾಡ್ತಾನೆ? ದುಡ್ಡು ತೊಂಬರನ ಅವನು, ಇವಳು ಮಜಾ ಮಾಡ್ಕೊಂಡು ಮನೆ ಕುತ್ಕೊಂಡಿದ್ರೆ ಮೈಕ್ ಬಂದಂಗೆ ಮಾತಾಡಿದ್ರೆ ಇನ್ನೇನ್ ಮಾಡ್ತಾನ ಅವನು? ಹಾ, ಅದಕ್ಕೆ ಏನೋ ಎಣ್ಣೆ ಕುಡ್ದು ಬಂದಿದ್ದ ಒಂದೇಟು ಒದ್ದೇವನಿ, ಅದಕ್ಕೆ ಸಿಟ್ ಮಾಡ್ಕೊಂಡು ಅದೆಲ್ಲ ಹಾಳಾಗೋದ್ಲ ಏನೋ ಯಾರಿಗ್ ಗೊತ್ತು. ನಮ್ಮ ಮನ್ಯಾಗ ಕೇಳ್ತಾ ಇದ್ದಿ, ಹೋಗ್ರಿ. ಹಾ, ಸುಮ್ಮನೆ ಎಲ್ಲಿಗಾದ್ರೂ ಹೋಗ್ಲಿ ಅವಳು. ಏನೇ ಸಾಕಮ್ಮ ಇಷ್ಟು ಸುಲಭನಾಗಿ ಎಲ್ಗನ ಹೋಗ್ಲಿ ಅಂತ ಹೇಳ್ತಾ ಇದ್ಯಾ? ಹಂಗಾದ್ರೆ ನಿನ್ಗೂ ಅವಳಿಗೂ ಸಂಬಂಧನೇ ಇಲ್ವಾ? ಹಾ, ಅಲ್ಲ, ಮಗ ಸೊಸೆ ಜಗಳ ಮಾಡ್ತಾ ಇದ್ರೆ, ಮಗ ಸೊಸೆ ನೋಡಿತಾ ಇದ್ರೆ ನೀನ್ ನೋಡ್ಕೊಂಡು ಸುಮ್ಮನೆ ಇರ್ತೀಯ, ಬಿಡ್ಸಕ್ಕಾಗ್ತಿರ್ಲಿಲ್ವಾ? ಹಾ, ನಿನ್ಗೆ ನಿನ್ಗೂ ಅದೇ ಬೇಕಾಗಿತ್ತು ಅನ್ಸುತ್ತೆ ಅಲ್ವಾ? ಏನಿಲ್ಲ ಸ್ಮಕ್ಕ, ಗೆದ್ದು ಮೆಂಬರ್ ಆಗಿದ್ದೀನಿ ಅಂತ ಹೇಳಿ ಇಲ್ಲಿ ನಂತಾಗೆ ಮಾತಾಡಕ್ ಬರಬೇಡ. ಇಲ್ಲಿ ನಿನ್ ಮಾತು ನಡೆಯಲ್ಲ, ಇದು ಪಂಚಾಯಿತಿ ಅಲ್ಲ, ನಮ್ಮ ಮನೆ. ಹಾ, ಇಲ್ಲಿ ನಿನ್ ಬೆಳಕಳ ಏನು ಬೇಯಲ್ಲ, ಸುಮ್ಮನೆ ಹೋಗು. ಗೆದ್ದಿರೋದ್ ಗೆದ್ದಿದೀವಿ ಅಂತ ಹೇಳಿ ಇಲ್ಲಿ ತೋರ್ಸಕ್ ಬರಬೇಡ ಇಲ್ಲಿ ಬಂದು. ಏಯ್ ಸಾಕಮ್ಮ, ನಾನು ಗೆದ್ದಿದ್ದೀನಿ ಅಂತ ಹೇಳಿ ತೋರ್ಸಕ್ ಬಂದಿಲ್ಲ. ಹಾ, ಒಂದ್ ಹೆಣ್ಣಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಬಂದಿದ್ದೀನಿ. ಎಲ್ಲಿ ನಿನ್ ಮಗ? ಬಸ್ ಬಸ್ನಾಗ ಕರೀಲಿ ಅವನ. ಏ ನಾಗ, ನಾಗ ಬಾರ ಇಲ್ಲಿ. ಏ ನಾಗ, ನಾಗ ಐದಾನ ಇಲ್ವೇ? ಇಲ್ಲ ಅವನು. ಇಲ್ಲ ಅಂತ ಹೇಳ್ತಿಲ್ಲ ಸಾಕಮ್ಮ, ನೀನ್ ಹಿಂದೇನೆ ನಿಂತೇವನೇ. ಹಾ, ಯಾಕೋ ನಾಗ ನಿನ್ ಹೆಂಡ್ತಿನ ಒದ್ದಂತೆ ನಿನ್ನೆ ದಿವಸ ಬೈನಾಗ?
ಯಾಕೆ ಅಂದ್ರೆ ನನ್ನ ಬಗ್ಗೆ ಇಲ್ಲದೆ ಇರೋದೆಲ್ಲ ಹೇಳ್ಕೊಂಬತ್ತಾಳೆ. ಹಾ, ನನಗೆ ಮರ್ಯಾದೆ ಕೊಡಲ್ಲ ಅದಕ್ಕೇನೆ. ಹಾ, ಎಲ್ಲೆಂದ್ರೆ ಅಲ್ಲಿಗೆ ಹೋಗ್ತಾಳೆ ಕೂಲಿನ, ಬೇರೆ ಊರ್ ತಕ್ಕೆಲ್ಲ ನಾ ಹೋಗ್ತೀನಿ ಅಂತಾನ, ಎಲ್ಲಿಗೆ ಹೋಗ್ತಾಳೆ ಅಂತಾನ. ನಮ್ಮಮ್ಮ ಇಂತವೂ ಹೇಳಲ್ಲ, ನಾನು ತಗೂ ಹೇಳಲ್ಲ. ಹಂಗಿದ್ಮೇಲೆ ಮರ್ಯಾದೆ ಕೊಡ್ಲಿಲ್ಲ ಅಂತಂದ್ಮೇಲೆ ಯಾಕಿರ್ಬೇಕು ಅವಳು ಈ ಮನೆಯಾಗೆ? ಹಾ, ಗಂಡನ್ಗೆ ಮರ್ಯಾದೆ ಕೊಡೋದು ಕಲ್ತ್ಕೋಬೇಕು ಮೊದ್ಲು.
ಏ ನಾಗ, ಅವಳೇನೋ ಮರ್ಯಾದೆ ಕೊಟ್ಟಿಲ್ಲ, ಬೇರೆಯವ್ರ ತಕ ಹೋಗ್ತಾಳೆ ಅಂದ್ರೆ ಇಲ್ಲಿ ಕೂಲಿ ಇಲ್ದೇ ಇದ್ದಾಗ ಬೇರೆಯವ್ರ ತಕ ಹೋಗ್ತಾಳೆ ಕೇಳ್ಕೊಂಡು ಮನೆ ಕುಕ್ಕೊಂಡಿದ್ರೆ ಆಗಲ್ಲ, ಇಬ್ರು ದುಡಿದ್ರೇನೆ ಆಗೋದು ಅಂತಾನ. ನಿಮ್ಮಮ್ಮ ಅಂತನೂ ಒಂದ್ ದಿವಸ ಕೂಲಿ ಹೋದ್ರೆ ಮೂರ್ ದಿವಸ ಮನೆಗಿರ್ತಾಳೆ ಅಂತಂದ್ರೆ ನಿನ್ ಹೆಂಡತಿ ಒಂದ್ ದಿವಸನೂ ಮನೆಗಿರಲ್ಲ. ನೀನು ದುಡಿತೀಯ, ಹೆಂಗೋ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕಾದ್ರೆ ಇಂಥ ಕಿತಾಪತಿ ಎಲ್ಲ ಯಾಕೋ? ಹಾ, ಏನ್ ನಿಮ್ಮಮ್ಮ ಏನಾನ ಹೇಳ್ಕೊಟ್ಲೇನೋ? ಏನೋ ಕುಡ್ದು ಬಂದ್ ಗಲಾಟೆ ಮಾಡು, ಹೆಂಡ್ತಿನ ಹಿಡ್ಕೊಂಡು ಒದಿ ಅಂತಾನ? ನೋಡ್ ನೋಡ್ ಲಕ್ಷ್ಮಕ್ಕ, ನೀನು ಇಲ್ದೇ ಇರೋದೆಲ್ಲ ಹೇಳಕ್ ಹೋಗ್ಬೇಡ, ನಾನೇ ಕೇಳ್ಕೊಡ್ಲಿ. ಹಾ, ಅವನ್ಗೆ ಹಂಗ ಅನ್ಸೈತೆ, ಅದಕ್ಕೆ ಕುಡ್ದು ಬಂದು ಗಲಾಟೆ ಮಾಡ್ಯಾವನಿ. ಅವಳು ನೆಟ್ಟಗಿದ್ದಿದ್ರೆ ಇವನೇ ಕುಡ್ದು ಬತ್ತಿದ್ದ, ಇಷ್ಟ ದಿನ ನೆಟ್ಟಗಿರ್ಲಿಲ್ವಾ? ಗನವಾದಂಗಿದ್ದ. ಹಾ, ಅವಳೇನೋ ಕಿತಾಪತಿ ಮಾಡವಳೆ ಗಂಡಗೆ ಅವಮಾನ ಆಗಂಗೆ, ಅದಕ್ಕೆ ಹಂಗ್ ಮಾಡ್ಯಾವನಿ ಅಷ್ಟೇನಿ. ಹಾ, ಈಗ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ನಿನ್ಗೆ ಏನಾಗ್ಬೇಕಾಯ್ತೆ, ಸುಮ್ನೆ ಹೋಗ್ರಿ. ಹಾ, ಅವಳೆಲ್ಗೋದ್ಲ ಏನೋ ಆಲೇನಿ, ಊರ್ ಬಿಟ್ಟು ಹೋಗ್ಯವಳೆ. ಅವಳೆಲ್ಲೂ ಊರ್ ಬಿಟ್ಟು ಹೋಗಿಲ್ಲ, ರಾತ್ರಿ ಲಸ್ಮಕ್ಕರ ಮನೆಗೆ ಮನಿ ಕಂಡವಳೆ ಊಟ ಮಾಡಿ. ಹಾ, ಅಲ್ಲಿ ಬಂದು ಹೇಳ್ಕೊಂಡಾಗ ನಾವು ಅದಕ್ಕೆ ಬೆಳಗ್ಗೆಲೆ ಕರ್ಕೊಂಬಂದಿದ್ದು. ಹಾ, ಇಲ್ಲೇ ಇದ್ದಾಳೆ, ಕರಿಯ ಲಸ್ಮಕ್ಕ ಗಂಗಿನ. ಗಂಗಿ ಗಂಗಿ ಬಾರೆ.
ಓ, ಇಲ್ಲೇ ಇದ್ದಾಳೆ. ರಾತ್ರಿ ಎಲ್ಲ ನಾ ಎಲ್ಗೋಗಿದ್ದೆ?
ಎಲ್ಗೋಗಿದ್ದೆ ಅಂದ್ರೆ ನಿನ್ನಂತ ಕುಡ್ಕೊಂತಕ್ಕೆ ಇರಕ್ಕಾಗುತ್ತೆ? ಏನನ್ನ ಹೆಚ್ಚು ಕಮ್ಮಿ ಮಾಡಿದ್ರೆ ಯಾಕೆ ಬೇಕು ಅಂತ ಹೇಳಿ ಲಸ್ಮಕ್ಕರ ಮನೆಗೆ ಬಂದು ಮನೆ ಕಂಡವಳೆ ಅಷ್ಟೇನಿ, ಅವಳೇನು ಎಲ್ಗೂ ಹೋಗಿಲ್ಲ. ಹಾ, ಏ ನಾಗ, ಬುದ್ಧಿ ಗಿದ್ದಿ ಐತೋ ಇಲ್ವೋ ನಿನ್ಗೆ? ಹಾ, ನಿನ್ಗೆ ಮೂರತ್ತು ಬೇಸಾಗ್ತಾಳೆ ಹೊತ್ತಿಗೆ ಸರಿಯಾಗಿ. ನೀನು ಹೆಂಗೋ ಕುರಿ ಮಾಡ್ಕೊಂಡಿದ್ಯಾ, ಇವಾಗ ಒಂದು ಐವತ್ತರವತ್ತು ಕುರಿ ಮಾಡ್ಕೊಂಡಿದ್ಯಾ, ಹೆಂಗೋ ಸಂಸಾರ ಚೆನ್ನಾಗಿ ನಡೀತಾ ಐತೆ. ಇವಾಗ ಇದೆಲ್ಲ ಬೇಕಾ? ಹಾ, ಸಾಯತಕ ನಿನ್ ಜೊತೆಗಿರೋಳು ಇವಳೇನೆ, ನಿಮ್ಮಮ್ಮ ಎಲ್ಲ. ಹಾ, ತಿಳ್ಕ ಅದನ್ನ, ನಿನ್ನ ಹೆಂಡ್ತಿನ ಚೆನ್ನಾಗಿ ನೋಡಕ್ ಕಲ್ ಕಲ್ತ್ಕ.
ನನ್ನ ಹೆಂಡ್ತಿನ ನಾನು ಹೆಂಗೆ ನೋಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತಿ, ನೀನೇನು ಹೇಳ್ಬೇಕಾಗಿಲ್ಲ ಬಿಡ್ಗುಂಡಜ್ಜಿ. ಹಾ, ನನ್ನ ಮಾತು ಕೇಳಲ್ಲ ಅವಳು. ಹಾ, ನನಗೆ ಸಾವುಕಾರ ಸಿದ್ದಪ್ಪರ್ಗೆ ಓಟ್ ಹಾಕು ಅಂದ್ರೆ ಈ ಲಸ್ಮಕ್ಕುಗೆ ಓಟ್ ಹಾಕೋಳ ಅವಳು. ಹಾ, ನನ್ನ ಮಾತು ಕೇಳಲ್ಲ ಅಂದಮೇಲೆ ನಾನೇ ಯಾಕೆ ಇವಳು ಮನೆಗೆ ಇಕ್ಕಬೇಕು, ನಮ್ಮ ಮನೆಗೆ ಯಾಕೆ ಇಕ್ಕಬೇಕು? ಗಂಡ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ಬೇಕು ಅಷ್ಟೇ ಹೆಂಡ್ತಿ ಆದವಳು.
ಲೋ ನಾಗ, ಓಟ ಯಾರು ಬೇಕಾದ್ರೂ ಯಾರಿಗ್ ಬೇಕಾದ್ರೂ ಹಾಕ್ಬೋದು. ನೀ ಅವಳು ನನಗೆ ಹಾಕಿದಾಳೆ ಅಂತ ನಿನ್ಗೆ ಯಾರು ಹೇಳಿದ್ದು? ಹಾ, ಅವಳೇನಾದ್ರೂ ಹೇಳಿಲ್ಲ?
ಹೇಳಿಲ್ಲ, ಆದ್ರೂ ಅವಳು ಯಾವಾಗ್ಲೂ ನಿನ್ನ ಪರವಾಗಿನೇ, ಯಾವಾಗಲೂ ಸಾವುಕಾರರ ವಿರುದ್ಧವಾಗಿನೇ ಅವಳು. ಹಾ, ಅದಕ್ಕೆ
ಅಪ್ಪ, ಓಟ್ ಹಾಕೋದು ಅವ್ರವ್ರು ಅವ್ರವ್ರಿಗೆ ಸೇರಿದ್ದು, ಯಾರಿಗಾದ್ರೂ ಹಾಕ್ಬೋದು. ಅದಕ್ಕೋಸ್ಕರ ನಿನ್ ಗಂಡ ಹೆಂಡತಿ ಜಗಳ ಆಡಿದ್ರೆ ಹೆಂಗ್ ಸರಿಯಾಗುತ್ತೆ? ಒಂದೊಂದು ಮನೆಗೆ ಹೆಂಡತಿದೊಂದು ಗಂಡಂದೊಂದು ಪಕ್ಷ ಇರುತ್ತೆ ಹಂಗಂತ ಹೇಳಿ ಗುದ್ದಾಡ್ಕೊಂಡು ದೂರ ಆಗಕ್ಕಾಗುತ್ತೆ? ಅದನ್ನೆಲ್ಲ ತಲೆಗಿಕ್ಕೊಂಡು ಹಾ ನೀನೇನಾದ್ರೂ ಅವಳನ್ನೇ ನಾನು ಮನೆ ಬಿಟ್ಟು ಕಳ್ಸಿದ್ರೆ ನೀನು ಮುದ್ದೆ ಇರಲ್ಲ. ಹಾ, ನಿಮ್ಮಮ್ಮ ಹಿಂಗ್ ಬುದ್ಧಿ ಎಂತದು ಅಂಬುದು ನಿನ್ಗೆ ಚೆನ್ನಾಗಿ ಗೊತ್ತು ತಾನೆ? ಹಾ, ಅವಳೇನೇನು ಅಡುಗೆ ಮಾಡಿಕ್ಕಲ್ಲ ನಿನ್ಗೆ ಒತ್ತಿಗೆ ಸರಿಯಾಗಿ. ಉಂಡಜ್ಜಿ, ಏನು ನನಗೂ ನನ್ನ ಮಗುಗೂ ತಂದಿಕ್ಬೇಕು ಅಂತ ಅನ್ಕೊಂಡಿದ್ಯೇನು ಅವಳು ಮಾಡಿರೋ ತಪ್ಪಿಗೆ? ಹಾ, ನಾನು ಮಾಡಿರ್ತೀನಿ, ನನ್ಗೇನೇನು ಮಾಡಕ್ ಬರಲ್ಲ ಅನ್ಕೊಂಡಿದ್ದೆ ಅಡ್ಗೆನ? ನನಗೂ ಬುದ್ಧಿ ಐತಿ. ಹಾ, ಅವಳೊಬ್ಳಿಗೆ ಅಲ್ಲ, ನಾನು ಮಾಡಿರ್ತೀನಿ ಒತ್ತಿಗೆ ಸರಿಯಾಗಿ. ಹೌದೌದು, ನೋಡ್ತಿದ್ವಲ್ಲಮ್ಮ ಗಂಗಿ ಬರೋದಕ್ಕೂ ಮುಂಚೆಲೆ ನೀನು ಹೆಂಗ್ ಮಾಡಿಕ್ತಿದ್ದೆ, ಹೆಂಗ್ ಉಮ್ತಿದ್ರಿ ನೀವು ಅಂತಾನ. ಹ್ಮ್, ಎಲ್ಲರೂ ನೋಡೇವ್ರಿ. ಏ ನಾಗ, ಏನಾದರೂ ಅವಳಿಗೆ ಒಡೆಯದ್ ಪಡೆಯೋದ್ ಮಾಡಿದ್ರೆ ಸುಮ್ಮನಿರಲ್ಲ ನೋಡಿ, ಪಂಚಾಯತಿಗೆ ಹಾಕಿ ಆಮೇಲೆ ಇಲ್ಲ ದಂಡ ಕಟ್ಟಿಸ್ತೀವಿ, ಹಿಂಗೆ ಹೆಂಡ್ತಿ ಹಿಡ್ಕೊಂಡು ಹೊಡಿತಾನೆ ಸುಮ್ ಸುಮ್ಮನೆ ಅಂತಾನ. ಪಂಚಾಯತಿಯರು ಏನು ಗಂಡ ಹೆಂಡತಿ ಜಗಳ ಬಿಡ್ಸಕ್ ಬರ್ತಾರ? ನೀನ್ ಸುಮ್ಮನೆ ಇರ್ಗುಂಡಜ್ಜಿ, ಎದುರ್ಸಕ್ ಬರಬೇಡ. ಅವಳು ಮನೇನೆಲ್ಲ ನಾನು ನನ್ನ ಹೆಸ್ರಿಗೆ ಮಾಡಿಸ್ಬೇಕು, ಆಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಅವಳು ನನಗೆ ಜೋರ್ ಮಾಡಂಗಿಲ್ಲ, ನನ್ನ ಮಗುಗೂ ನನಗೂ ನಾವ್ ಹೇಳ್ದಂಗೆ ಕೇಳ್ಕೊಂಡಿರಂಗಿದ್ರೆ ಅವಳನ್ನ ಮನೆಗೆ ಸೇರ್ಸೋದು. ಓಹೋ, ಈಗ ಗೊತ್ತಾಗ್ತೈತಿ ಈ ಕಥ ಕಿತಾಪತಿ ಎಲ್ಲ ನಿಂದೆ ಅಂತಾನ. ಹಾ, ಮನೆ ಅವಳ ಹೆಸರಿಗೈತಿ ಅಂತ ಹೇಳಿ ಈ ತರ ಗಲಾಟೆ ಮಾಡ್ಸಕ್ ನಿಂತಿದ್ಯೇನೆ ಸಾಕಮ್ಮ? ಹಾ, ಅವಳೇನೇನು ಮನೆ ನನಗೆ ಹೆಸರಿಗೈತಿ ಅಂತ ಹೇಳಿ ನಿಮ್ಮನ್ನೇನು ಮನೆ ಬಿಟ್ಟು ಓಡ್ಸವಳ? ಹಾ, ಅವಳ ಹೆಸರಿಗಿರೋದು ಅಂತಾರ ಒಳ್ಳೇದೇ ಆಯ್ತು. ಏನಾದ್ರೂ ಈ ಮನೆ ನಿನ್ನ ಹೆಸರಿಗಿದ್ದಿದ್ರೆ ಅವಳನ್ನ ಪರ್ಮನೆಂಟ್ ಆಗಿ ಕಳಿಸ್ಬಿಡ್ತಿದ್ದೆ. ಈ ಮನೆಗೆ ಇರಬೇಡ ಅಂತಾನ. ಅವಳಿಗೂ ಅಕ್ಕೈತೆ, ನಿನ್ಗೂ ಅಕ್ಕೈತೆ, ಸುಮ್ಮನೆ ಇರೋದ್ ಕಲ್ತ್ಕೊಳ್ರಿ. ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂತೀರ? ಗಂಗಿ, ಏನ್ ಹೆದರ್ಕೋಬೇಡ, ನಾವಿದೀವಿ, ನಡಿ ಒಳಿಕೆ, ನೀನು ಹೋಗು. ಹೌದ್ ಕಣೆ ಗಂಗಿ, ಹೆದರ್ಕೋಬೇಡ, ಹಾ ಧೈರ್ಯವಾಗಿರು, ನಾವಿದ್ದೀವಿ, ಹೋಗು ಒಳಿಕೆ. ನಿನ್ ಮನೆಗೆ ನೀನು ಹೋಗಕ್ಕೆ ನೀನ್ ಯಾಕೆ ಹೆದರ್ಕೊಂತೀಯ? ಸರಿ ಆಯ್ತು ಕಣಕ್ಕ, ಏನ್ ಮಾಡ್ತೀಯ? ರಾತ್ರಿ ಕುಡ್ದು ಬಂದಿದ್ನಲ್ಲ ಅಯ್ಯಪ್ಪ, ಆಮೇಲೆ ಏನಾನ ಮಾಡ್ಗಿಡೇನು ಯಾತನ್ ತಕೊಂಡು ಎತ್ತಗಿತ್ತ ಹಾಕೇನು ಅಂತಾನ. ನಾ ಅದೇ ಬಂದೆ ನಾನು ಅಷ್ಟೇನೆ, ನಾನೇನ್ ಬಿಟ್ಟು ಹೋಗಲ್ಲ ಮನೇನ. ಹಾ ಸರಿ ಕಣ್ಗುಂಡ ಜೀಲಸ್ ಮುಖಯ್ಯ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಏ ಬುಸ್ ಬುಸ್ನಾಗ, ಇನ್ನೊಂದ್ಸಲ ಏನಾದ್ರು ಒಡೆಯೋದ್ ಗಿಡಿಯೋದ್ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಹಾ ಅವಳು ಗಂಗಿನ ಕರ್ಕೊಂಡೋಗಿ, ಹಿಂಗೆ ಹಿಂಸೆ ಕೊಡ್ತಾ ಇದ್ದಾನೆ ಅಂತಾನ. ಇನ್ನೊಂದ್ಸಲ ಹಿಂಗೆಲ್ಲ ಮಾಡಕ್ ಹೋಗ್ಬೇಡ. ನಿಮ್ಮ ಅಮ್ಮನ ಮಾತು ಕೇಳಿನೂ ಅಷ್ಟೇನೆ, ನೀನ್ ಸಂಸಾರ ನೀನೇ ಹಾಳು ಮಾಡ್ಕೊಂತೀಯ. ಗುಂಡಜ್ಜಿ, ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.